ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251. ನಿಮ್ಮಕಾಯಲಹಳ್ಳಿ ಗ್ರಾಮದ ದರ್ಗಾದ ನೂರಾನಿ ಗಂಧೋತ್ಸವ ಸಡಗರ ಸಂಭ್ರಮದಿಂದ ಆಚರಣೆ. ಚಿಂತಾಮಣಿ ತಾಲೂಕಿನ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಕಾಕೇಶ ಮೌಲಾ ಬಾಬಾ ದರ್ಗಾದ ಮೊದಲನೇ ದಿನ ನೂರಾನಿ ಗಂಧೋತ್ಸವವನ್ನು ಸೋಮವಾರ ರಾತ್ರಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಗ್ರಾಮದ ದರ್ಗಾ ಮುಜಾವರ್ ಎಸ್ ಮೌಲಾ ಅಲಿರವರೊಂದಿಗೆ ಎಲ್ಲ ಮುಜಾವರ್ಗಳು ಒಟ್ಟಾಗಿ ಸೇರಿ ಸುಮಾರು ವರ್ಷಗಳಿಂದ ಮುಸ್ಲಿಂ ಸಂಪ್ರದಾಯದಂತೆ ನೂರಾನಿ ಗಂಧೋತ್ಸವ ಮಾಡಿಕೊಂಡು ಬರುತ್ತಿದ್ದು, ರಾತ್ರಿ ಅವರ ಮನೆಯಿಂದ ಮುಸ್ಲಿಂ ಸಂಪ್ರದಾಯದಂತೆ ಫಕೀರುಗಳು, ಗ್ರಾಮದ ಪ್ರಮುಖರು, ಯುವಕರು ಗಂಧದ ಮೆರವಣಿಗೆ ನಡೆಸಿದರು. ಮೆರವಣಿಗೆಯಲ್ಲಿ ತಮಟೆ ವಾದನ ಗಮನ ಸೆಳೆಯಿತು. ಕುರಾನ್ ಪಠಣ, ತಮಟೆ ವಾದನದ ಮೂಲಕ ಮೆರವಣಿಗೆ ಸಾಗಿತು. ನಂತರ ದರ್ಗಾಗೆ ತೆರಳಿ ಗಂಧವನ್ನು ಅರ್ಪಿಸಿದ ನಂತರ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಅಮೀರ್ ಜಾನ್, ಕಾರ್ಯದರ್ಶಿ ದಾದಾಪೀರ್, ಉಪಾಧ್ಯಕ್ಷರಾದ ಮೊಹಮ್ಮದ್ ಆಸಿಫ್, ಬಾಬ್ಜಾನ್, ಶಬೀರ್, ವಲಿಜಾನ್, ಜಬ್ಬಾರ್, ಇಮ್ತಿಯಾಜ್, ಮೆಹಬೂಬ್ ಪಾಷಾ, ಸದ್ದಾ ಮೌಲಾಜಿರಾವ್, ಸೋಮಶೇಖರ್ ರೆಡ್ಡಿ, ರೆಡ್ಡಪ್ಪ, ದರ್ಗಾ ಸಮಿತಿಯ ಸದಸ್ಯರು ಹಾಗೂ ಗ್ರಾಮದ ಪ್ರಮುಖ ಮುಖಂಡರು, ಸ್ಥಳೀಯರು ಹಾಗೂ ಹಿಂದೂ ಮುಸ್ಲಿಂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
साक़ी हौज़ कौसर, शाफ़ी रोज़ महशर, सदर शरीयत, बारगाह तरीक़त, क़िबला हकीकत, कौनैन मारिफ़त, दुर्रे दर्जा रिसालत, क़ाबा कौसैन, महबूब रब्बुल मशरिक़ैन, रब्बुल मगरिबैन, शफ़ीउल मुज़निबीन, इमामुल मुत्तक़ीन, रसूल रब्बिल आलमीन, वमा अरसलनाका इल्ला रहमतल लिल आलमीन, मकबूल बा हज़रत अल्लाह तआला अब्दुल क़ासिम अहमद मुस्तफ़ा मोहम्मद मुस्तफ़ा रसूल खुदा सल्लल्लाहु अलैहि वसल्लम। पंजतन पाक, पंजतन पाक, पंज इमाम, 14 मासूम, चार पीर, 14 खानवादे, चार यार बासफ़ा रिज़वान अल्लाह तआला अलैहि अजमईन। हज़रत कुतुबुल अक़ताब गौसे समदानी, महबूब सुब्हानी, माशूक यज़दानी, हैकल हमदानी, क़ंदील नूरानी, सरचश्मे इरफ़ानी, गौसुल आज़म, अरबी उल अज़म, हुसैनी नसब, हुसैनी नसब, जाफरी लक़ब, हम्बली मज़हब, मोहम्मद अल मुर्शद सैयद सुल्तान मोहिउद्दीन शेख सुल्तान शेख सैयद सुल्तान मीरा मोहिउद्दीन अब्दुल क़ादिर जीलानी क़द्दसल्लाहु सिर्रुल अज़ीज़, हज़रत सैयद सुल्तान अहमद कबीर आशिकुल्लाह माशिकुल्लाह रफ़ाई अल हसनी वल हुसैनी वल मुस्तफ़ी क़द्दसल्लाहु सिर्रुल अज़ीज़, हज़रत ख्वाजा ख़्वाजगान गरीबुन नवाज़ हिंदल वली अताए रसूल मोइनुद्दीन चिश्ती क़द्दसल्लाहु सिर्रुल अज़ीज़।
ले ले, हाँ। चादर ले ले, बोलते हैं।
हेलो।
बोला भाई।
जा अंदर।